ಕೆಲಸ ಅರಸಿ ವಿದೇಶಕ್ಕೆ ತಲುಪಿದ ಕನ್ನಡಿಗರು ಈಗ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಎಸ್, ಮಧ್ಯವರ್ತಿಯನ್ನ ನಂಬಿಕೊಂಡು ಉಜ್ಬೇಕಿಸ್ತಾನದಲ್ಲಿ 14 ಮಂದಿ ಕನ್ನಡಿಗರು ಲಾಕ್ ಆಗಿದ್ದಾರೆ. ನಮ್ಮನ್ನ ದೇಶಕ್ಕೆ ವಾಪಸ್ ಕರೆಸಿಕೊಳ್ಳಿ ಅಂತ ಪ್ರಧಾನಿ ನರೇಂದ್ರ ಮೋದಿಗೆ ಈಗ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬೀದರ್, ಕಲಬುರ್ಗಿ ಮೂಲದ ಯುವಕರು ಇವರು ಅಂತ ಹೇಳಲಾಗಿದೆ. ಒಟ್ಟು 14 ಜನ ಮಧ್ಯವರ್ತಿಯನ್ನ ನಂಬಿಕೊಂಡು ಕೆಲಸವನ್ನ ಅರಸಿ ವಿದೇಶಕ್ಕೆ ತೆರಳಿದ್ದಾರೆ, ಅಂದ್ರೆ ಉಜ್ಬೇಕಿಸ್ತಾನಕ್ಕೆ ತೆರಳಿದ್ದಾರೆ. ಈಗ ದಯವಿಟ್ಟು ನಮ್ಮ ದೇಶಕ್ಕೆ ನಮ್ಮನ್ನ ವಾಪಸ್ ಕರೆಸಿಕೊಳ್ಳಿ ಅಂತ ಪ್ರಧಾನಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮಧ್ಯವರ್ತಿಗಳ ಮೋಸದಿಂದ ಜೀವ ಭಯದಲ್ಲಿರುವ ಕನ್ನಡಿಗರು ದೇಶಕ್ಕೆ ವಾಪಸ್ ಕರೆಸಿಕೊಳ್ಳುವಂತೆ ಇತ್ತ ಸಿಎಂ ಸಿದ್ದರಾಮಯ್ಯ ಹಾಗೆ ಪ್ರಧಾನಿ ನರೇಂದ್ರ ಮೋದಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವಿದೇಶದಲ್ಲಿ ಡಾಲರ್ನಲ್ಲಿ ಸಂಬಳ ಪಡೆಯೋ ಕನಸನ್ನ ಕಟ್ಟಿಕೊಂಡು ಕೈತುಂಬ ಸಂಪಾದನೆ ಮಾಡಿ ದೇಶಕ್ಕೆ ವಾಪಸ್ ಆಗಬೇಕು ಅಂತ ಇವರು ವಿದೇಶಕ್ಕೆ ಕೆಲಸವನ್ನ ಅರಸಿ ಹೋಗಿದ್ದಾರೆ 14 ಮಂದಿ ಯುವಕರು. ಆದ್ರೆ ಊಟ ವಸತಿ ಅಲ್ಲಿ ಏನೂ ಕೂಡ ಸಿಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ದಯವಿಟ್ಟು ನಮ್ಮನ್ನ ನಮ್ಮ ದೇಶಕ್ಕೆ ವಾಪಸ್ ಕರೆಸ್ಕೊಳ್ಳಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಇಲ್ಲಿ ಏನು ಫೆಸಿಲಿಟಿ ಇಲ್ಲ, ಏನು ಇಲ್ಲ ಅಣ್ಣ. ಊಟಕ್ಕೆ ಊಟ ಇಲ್ಲ, ನೀರು ಬಿ ಸಿಗಲ್ಲಾಗ್ಯಾವ್ರಿ.
1,25,000 ಕಟ್ಟೀನಿ ರೀ. ಇಲ್ಲಿ ಟೈಮ್ ಮೇಲೆ ನೀರಿಲ್ಲ, ಊಟ ಇಲ್ಲ. ಆಯ್ತು, ರಾತ್ರಿ 10ಕ್ಕೆ ಲೈಟ್ ಹೋಯ್ತಪ್ಪ ಅಂದ್ರೆ ಮುಂಜಾನೆ 4ಕ್ಕೆ ಲೈಟ್ ಬರ್ತಾರೆ ರೀ. ಇಲ್ಲಿ ಡ್ಯೂಟಿಗೆ ಹೋಗ್ಬೇಕಾದ್ರೆ 3 ಕಿಲೋಮೀಟ್ರ್ ನಡ್ಕೋತ ಹೋಗಿ ಬರ್ಬೇಕು ರೀ.
ನಮ್ಮ ಹೆಸರು ರಮೇಶ್ ಅದ ಸರ್. ನಾವು ಗುಲ್ಬರ್ಗ ಜಿಲ್ಲಾದವ್ರು, ಕಲ್ಬಿನೂರು ಅಂತ ರೀ. ನನ್ನ ಕನಿಷ್ ಅಂತೇಳಿ ಕಳ್ಸೇನಿ ರೀ. 75,000 ರೂಪಾಯಿ ನಂಬಲ್ಲಿ ತೊಗೊಂಡನ್ರಿ. ಕಂಪನಿ ಸರಿಯಾಗದ, ಎಲ್ಲ ಸರಿಯಾಗದ ಅಂತ ಒಂದು ಕಂಪನಿ ಹೆಸರು ಹೇಳೇನಿ ರೀ, ಮತ್ತೊಂದು ಕಂಪನಿ ಕಳ್ಸೇನಿ ರೀ. ಇಲ್ಲಿ ಏನೂ ಫೆಸಿಲಿಟಿ ಇಲ್ಲ ಸರ್. ಬಾತ್ರೂಮ್ ಫೆಸಿಲಿಟಿ ಇಲ್ಲ, ಊಟದ ಫೆಸಿಲಿಟಿ ಇಲ್ಲ, ಏನಿಲ್ಲ ಸರ್. ಹಿಂಗೆ ಹೇಳ್ಗೇಸಿಂದ ದೋಖಾ ಮಾಡಿ ಕಳ್ಸೇನಿ ಸರ್.
ಇಲ್ಲಿ ಏನು ಭೀ ಚಂದ ಇಲ್ಲ ರೀ. ಲಾಖ ರೂಪಾಯಿ ತೊಗೊಂಡು ಫಸಸ್ಯಾರ ನಮ್ಗೆ. ಇಲ್ಲಿ ಬಂದಿದ್ದೇವೆ ರೀ.
ನನ್ನ ಹೆಸರು ಪ್ರಸಾದ್ ಅಂತ. ನಮ್ಮ ಬಸವಕಲ್ಯಾಣ ತಾಲೂಕು. ಒಂದು ಕಂಪನಿ ಹೆಸರು ಹೇಳಿ ಒಂದು ಕಂಪನಿ ಹಾಕ್ಯಾರ. ಇಲ್ಲಿ ಏನೂ ಸರಿಯಾಗಿಲ್ಲ ಸರ್ ನಮ್ಗೆ.
ಹಾಂ, ನಮ್ಮ ಹೆಸರು ಶಿವ ಅಂತ ರೀ. ನಾವು ಕಮಲಾಪುರ ತಾಲೂಕಿನ ಬಂದೇವಿ ರೀ. ನಮ್ಮ ಏಜೆಂಟ್ ರೀ ದತ್ತ ರೀ. ಅವ 85,000 ರೂಪಾಯಿ ತೊಗೊಂಡ್ರಿ. ಹಿಂಗೆ ತಂದು ಸ್ವಲ್ಪ ಫಸಸೇನು ರೀ. ಕಂಪ್ನಿ ಸರಿಯಾಗಿಲ್ಲ, ಸೇಫ್ಟಿ ಇಲ್ಲ ಕೆಲಸ ಮೇಲೆ ಭೀ. ನಾವು ಬುಕ್ ದುಃಖ ಆಲತ್ತ ನೋಡ್ರಿ ಇಲ್ಲಿ ಬಂದು. किधर ऊपर कल एक आदमी मर गया बोलता किसको।
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಅನಿಲ್, ವಿದೇಶದಲ್ಲಿ ಕೆಲಸ ಸಿಗುತ್ತೆ, ಕೈ ತುಂಬ ಸಂಪಾದನೆ ಮಾಡಿಕೊಂಡು ಮತ್ತೆ ನಮ್ಮ ದೇಶಕ್ಕೆ ವಾಪಸ್ ಬರೋಣ ಅಂತ ಕನಸನ್ನ ಕಟ್ಕೊಂಡು ಹೋದ್ರು. ಅಂದ್ರೆ ಇಲ್ಲಿ ಮಧ್ಯವರ್ತಿಯನ್ನ ಅತಿ ಹೆಚ್ಚಾಗಿ ನಂಬಿದ್ದಾರೆ. ಆ ಮಧ್ಯವರ್ತಿ ಯಾರು, ಏನ್ ಕೆಲಸ ಸಿಗುತ್ತೆ ಅಂತ ಹೋದ್ರು, ಆತ ಯಾವ ರೀತಿ ಇವರಿಗೆ ಮೋಸ ಮಾಡ್ದ ಅಂತ?
ಮಧು, ಇದು ಬೀದರ್ ಮತ್ತು ಕಲಬುರಗಿ ಜಿಲ್ಲೆಯ ಎರಡು ಜಿಲ್ಲೆಯ ವಿವಿಧ ತಾಲೂಕುಗಳು ಮತ್ತು ಗ್ರಾಮೀಣ ಭಾಗದ ಬಡ ನಿರುದ್ಯೋಗಿ ಯುವಕರ ಇದು ತಂಡ. ಸುಮಾರು 14 ಜನ ಯುವಕರು ಈ ಭಾಗದಿಂದ ಕಳೆದ ಒಂದು ತಿಂಗಳ ಹಿಂದೆ ಅಷ್ಟೇ ಅವರು ಉಜ್ಬೇಕಿಸ್ತಾನ್ ಏನಿದೆ ಅಲ್ಲಿಗೆ ಕೆಲಸ ಅರಸಿ ಹೋಗಿದ್ದಾರೆ. ಸೊ ಅಲ್ಲಿ ಹೋದ್ಮೇಲೆ ಇವರಿಗೆ ಕೊಡ್ಬೇಕಾದಂತಹ ಕೆಲಸ ಕೊಡೋದನ್ನು ಬಿಟ್ಟು ಬೇರೆ ಯಾವುದೋ ಒಂದು ನಕಲಿ ಕಂಪನಿಗೆ ಮಕ್ಕಳನ್ನ ಕೊಟ್ಟು ಅಲ್ಲಿ ನಿರ್ಜನವಾದಂತಹ ಪ್ರದೇಶದಲ್ಲಿ ಊಟ ನೀರು ಇಲ್ಲದಂತಹ ಪ್ರದೇಶದಲ್ಲಿ ಅವರನ್ನ ಬಿಟ್ಟಿದ್ದಾರೆ. ಈಗಾಗಲೇ ಅಲ್ಲಿ ಗಾರೆ ಕೆಲಸ ಮಾಡ್ಕೊಂಡು ಅವರು ಉಳ್ಕೊಂಡಿದ್ರೆ 2 ದಿನಕ್ಕೊಂದ್ಸಾರಿ ಕುಡಿಯಕ್ ನೀರು ಕೊಡ್ತಾರೆ. ಸೊ ಹೀಗಾಗಿ ನಾವು ಬದುಕೋದ್ ಕಷ್ಟ ಇದೆ. ಪಕ್ಕದಲ್ಲಿ 2 ಮೃತದೇಹಗಳು ಬಿದ್ರು ಕೂಡ ಯಾರು ನೋಡ್ತಾ ಇಲ್ಲ ಅಲ್ಲಿ. ಸೊ ಪ್ರಧಾನಿ ನರೇಂದ್ರ ಮೋದಿ ಆಗಿರ್ಬೋದು, ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಮನ್ನ ರಕ್ಷಣೆ ಮಾಡಬೇಕು, ದೇಶಕ್ಕೆ ವಾಪಸ್ ಕರ್ಸ್ಕೊಳ್ಬೇಕು ಅಂತ Zee Kannada News ಗೆ ಅವರು ವೈಯಕ್ತಿಕವಾಗಿ ನಮ್ಮನ್ನ ಸಂಪರ್ಕ ಮಾಡಿ ವಿಡಿಯೋಗಳನ್ನ ಅಲ್ಲಿಂದ ಶೇರ್ ಮಾಡ್ತಾ ಇದ್ದಾರೆ. ಮಧು,
ಇನ್ನು ಅನಿಲ್, ಈತ ಮಧ್ಯವರ್ತಿಯನ್ನ ನಂಬಿಕೊಂಡು ಈ 14 ಜನ ಹೋಗಿದ್ದಾರಲ್ಲ, ಸದ್ಯಕ್ಕೆ ಯಾವ ಪ್ರದೇಶದಲ್ಲಿದ್ದಾರೆ, ಅವರು ಏನು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ? ಈತ ಸಿಎಂ ಹಾಗೆ ಪ್ರಧಾನಿಗೂ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಈ ಕಡೆ ಏನಾದ್ರೂ ರಿಯಾಕ್ಷನ್ ಏನಾದ್ರೂ ಬಂದಿದೆಯಾ? ಅವರು ಮರಳಿ ವಾಪಸ್ ನಮ್ಮ ದೇಶಕ್ಕೆ ಬರೋದಕ್ಕೆ ಏನಾದ್ರೂ ವ್ಯವಸ್ಥೆ ಏನಾದ್ರೂ ಕಲ್ಪಿಸಿಕೊಡ್ಲಾಗಿದೆಯಾ ಅಂತ?
ಇದು ಈಗ ನಾವು ಸ್ಟೋರಿ ಇವಾಗ ಬ್ರೇಕ್ ಮಾಡ್ತಾ ಇದೀವಿ. ಈ ಸುದ್ದಿ ಈಗ ನಾವು ಆ ವಿಡಿಯೋವನ್ನು ಈಗ ಈ ವಿಡಿಯೋಗಳು ಜನರಿಗೆ ಈಗ ಸಾರ್ವಜನಿಕವಾಗಿ ನಮ್ಮಿಂದ ಸ್ಟಾರ್ಟ್ ಆಗಿದೆ. ಸೊ ಹೀಗಾಗಿ ಇದು ಒಂದೆರಡು ದಿನಗಳಲ್ಲಿ ಇದರದ್ದು ಏನಾದರೂ ಫಲಿತಾಂಶ ಬರ್ಬೋದು. ಈ ಹಿಂದೆ ಕೂಡ ಒಂದೆರಡು ಬಾರಿ ಇದೇ ರೀತಿಯಾದಂತಹ ಘಟನೆಗಳಾದಾಗ ನರೇಂದ್ರ ಮೋದಿ ಅವರ ಸರ್ಕಾರ ಮತ್ತು ವಿದೇಶಾಂಗ ಸಚಿವರು ಸಾಕಷ್ಟು ಹೆಲ್ಪ್ ಮಾಡಿರ್ತಕ್ಕಂಥ ಪ್ರಕರಣಗಳು ಇದೇ ಜಿಲ್ಲೆಯಲ್ಲಿ ನಡೆದಿದೆ. ಯಾಕಂದ್ರೆ ಈ ಮಧ್ಯವರ್ತಿಗಳ ಹಾವಳಿ, ಸುಮಾರು 4 ಜನ ಮಧ್ಯವರ್ತಿಗಳು ಇಲ್ಲಿ ಕೆಲಸ ಮಾಡ್ತಾರೆ ಗುಲ್ಬರ್ಗಾದಲ್ಲಿ. ಸೊ ಅವ್ರು 4 ಜನ ಕೂಡ ಈಗ ಅವರು ತನ್ನ ಜವಾಬ್ದಾರಿನ ವಹಿಸ್ಕೊಂಡು ಅವರನ್ನ ಯಾವ ರೀತಿ ವಾಪಸ್ ತೆಗೆದುಕೊಳ್ಬೇಕು, ಈಗಾಗಲೇ ಏನೇನೋ ಅವರನ್ನ ಸಹಾಯ ಮಾಡಬೇಕು, ಜನರಿಗೆ ಮೋಸ ಮಾಡಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿದ್ದನ್ನ ಯಾವ ರೀತಿಯಾಗಿ ಅವರು ಪಿಕಪ್ ವಾಪಸ್ ಕೊಡ್ಬೇಕು ಅನ್ನೋಂಥದ್ರ ಕುರಿತಾಗಿ ಅವರೆಲ್ಲ ಕೂಡ ಈಗ ಸುಮ್ಮನೆ ಕೂಡ್ಲಿಕ್ಕೆ ಆಗುದಿಲ್ಲ. ಖಂಡಿತ ಇದೆ ಅಲ್ಲ, ಇದು ಕೆಲವೊಂದು ತಾರೀಕಿಗೆ ಅಂತ ಬಂದೇ ಬರುತ್ತೆ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಅನಿಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.